ನನ್ನ ಮಗುಗೆ ಆಗಿರೋದು ಬೇರೆ ಮಕ್ಕಳಿಗೆ ಯಾರಿಗೂ ಆಗಬಾರ್ದು ಸರ್.
ಕಣ್ಣು ಕಳೆದುಕೊಂಡ ಘಟನೆಗೆ ಶಾಲೆಯ ಪ್ರಾಂಶುಪಾಲರ ನಿರ್ಲಕ್ಷ್ಯ ಕಾರಣ. Chintamani ತಾಲೂಕಿನ ಮಸ್ತೇನಹಳ್ಳಿ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ 7ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದ ಬಾಲಕನೊಬ್ಬ ಸ್ನೇಹಿತನಿಂದ ಹೊಡೆಯಲ್ಪಟ್ಟು ಕಣ್ಣು ಕಳೆದುಕೊಂಡ ಘಟನೆಗೆ ಶಾಲೆಯ ಪ್ರಾಂಶುಪಾಲರ ನಿರ್ಲಕ್ಷ್ಯ ಕಾರಣ ಎಂದು ಬಾಲಕನ ಪೋಷಕರು ಗಂಭೀರ ಆರೋಪ ಮಾಡಿದ್ದಾರೆ. ಈ ಘಟನೆ ಇದೇ ತಿಂಗಳ 25ರಂದು ನಡೆದಿದ್ದು, 7ನೇ ತರಗತಿಯ ವಿದ್ಯಾರ್ಥಿ ಸೈಯದ್ ಅರ್ಫಾನ್, 8ನೇ ತರಗತಿಯ ವಿದ್ಯಾರ್ಥಿ ತಮೀಮ್ ನಿರಂತರವಾಗಿ ಹೊಡೆದಾಡಿಕೊಳ್ಳುತ್ತಿದ್ದರು. ಈ ಗಲಾಟೆಯು ತೀವ್ರಗೊಂಡು ಭಾನುವಾರದಂದು ಬೆಳಿಗ್ಗೆ ತಮೀಮ್ ಕಲ್ಲಿನಿಂದ ಸೈಯದ್ ಅರ್ಫಾನ್ನನ್ನ ಹೊಡೆದಿದ್ದ. ಇದರಿಂದ ಆತನ ಎಡಗಣ್ಣಿಗೆ ತೀವ್ರ ಗಾಯವಾಗಿದೆ. ಭಾನುವಾರದ ಮಧ್ಯಾಹ್ನ ಶಾಲೆಯ ಶಿಕ್ಷಕರೊಬ್ಬರು ಬಾಲಕನ ಪೋಷಕರಿಗೆ ಕರೆ ಮಾಡಿ ಮಗನ ಕಣ್ಣಿಗೆ ಗಾಯವಾಗಿದ್ದು ಬೆಂಗಳೂರಿನ ಎಂಎಸ್ ರಾಮಯ್ಯ ಆಸ್ಪತ್ರೆಗೆ ಆಂಬ್ಯುಲೆನ್ಸ್ನಲ್ಲಿ ಕರೆದೊಯ್ಯಲಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಮಗನ ಗಾಯದ ವಿಷಯ ತಿಳಿಯುತ್ತಿದ್ದಂತೆಯೇ ಪೋಷಕರು ತಕ್ಷಣವೇ ಆಸ್ಪತ್ರೆಗೆ ಧಾವಿಸಿದ್ದಾರೆ. ವೈದ್ಯರು ಬಾಲಕನ ಎಡಗಣ್ಣಿಗೆ ತೀವ್ರ ಪೆಟ್ಟು ಬಿದ್ದಿರುವುದರಿಂದ ಶಸ್ತ್ರಚಿಕಿತ್ಸೆ ನಡೆಸಿ ಆ ಕಣ್ಣನ್ನ ತೆಗೆದುಹಾಕಿದ್ದಾರೆ. ಬಾಲಕನ ಪೋಷಕರು ತಮ್ಮ ಮಗನಿಗೆ ಈ ದುರಂತವನ್ನ ಉಂಟು ಮಾಡಿದ ತಮೀಮ್ ಹಾಗೂ ಶಾಲಾ ಸಿಬ್ಬಂದಿಯ ನಿರ್ಲಕ್ಷ್ಯದ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದು, ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಬಲವಾಗಿ ಒತ್ತಾಯಿಸುತ್ತಿದ್ದಾರೆ. ಸೈಯದ್ ಅರ್ಫನ್ನ ದೊಡ್ಡಪ್ಪ ಜಮೀರ್ ಪಾಷಾ ಈ ಕುರಿತು ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ಬಾಲಕನ ಕಣ್ಣಿನ ಸ್ಥಿತಿಗೆ ಶಾಲೆಯ ನಿರ್ಲಕ್ಷ್ಯವೇ ಕಾರಣ ಎಂದು ಸ್ಪಷ್ಟಪಡಿಸಿದ್ದಾರೆ. ಈ ಘಟನೆ ಸ್ಥಳೀಯರಲ್ಲಿ ಆಘಾತವನ್ನ ಉಂಟು ಮಾಡಿದ್ದು, ಶಾಲೆಯ ನಿರ್ವಹಣೆ ಹಾಗೂ ವಿದ್ಯಾರ್ಥಿಗಳ ಸುರಕ್ಷತೆ ಕುರಿತು ಹಲವಾರು ಪ್ರಶ್ನೆಗಳು ಎಬ್ಬಿಸಿದ್ದಾರೆ.
ದಯವಿಟ್ಟು ಒಂದು ಮಾತ್ರ ಹೇಳ್ತಾ ಇದ್ದೀನಿ, ನನ್ನ ಹೊಟ್ಟೆ ಹೊಡಿತ ಮಗುಗ ಬೇರೆ ಮಕ್ಕಳಿಗೆ ಯಾರಿಗೂ ಆಗಬಾರ್ದು ಸರ್.
ಈಗ ಯಾರ ಮೇಲೆ ದೂರು ಕೊಟ್ಟಿದ್ದೀರಾ ತಾವು?
ನಾವು ಪ್ರಿನ್ಸಿಪಲ್ ಸರ್, ಪ್ರಿನ್ಸಿಪಲ್ ಮೇಲೆ ಆಕ್ಷನ್ ತೊಗೊಬೇಕು ಸರ್.
ಪ್ರಿನ್ಸಿಪಲ್
ಯಾರು ಪ್ರಿನ್ಸಿಪಾಲ್ ಯಾರು ಅವರು?
ಈ ಥರ ಇಸ್ಕಾ ನಾಮ್ ಬೋಲೆ ಸಬ್
ಉಸ್ಕಾ ನಾಮ್ ಸದ್ದಾಮ್ ಹುಸೇನ್ ಸರ್.
ಸದ್ದಾಂ ಹುಸೇನ್.
ಅವರು ಆಕ್ಷನ್ ಸರಿಯಾಗಿ ಮಕ್ಕಳನ್ನ.
ಸದ್ದಾಮ್ ಅಂತ ಅವ್ರು ಸರ್ ಹೆಸರು ಅವ್ರದ್ದು.
ಕಾಣುತ್ತೋ ಇಲ್ಲ ಅಂತ ಹೇಳ್ಬಿಟ್ಟು ಅವರು ಗ್ಯಾರಂಟಿ ಕೊಡಲ್ಲ. ಮತ್ತು ಯಾಕಂದರೆ ನಾವು ಈ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಅದ್ರ ಮುಖಾಂತರ ನಮಗೆ ಇದೊಂದು ಏನಿದೆ ಪರಿಹಾರ ಮಾಡಿಕೊಡ್ಬೇಕು. ಸೊ ಕಂಪ್ಲೇಂಟ್ ಕೊಟ್ಟಿರೋದು ನಾವು ಹೆಂಗಂದರೆ ಈ ಸಿಬ್ಬಂದಿ, ನಮ್ಮ ಪ್ರಿನ್ಸಿಪಾಲು ಮತ್ತು ಹಾಸ್ಟೆಲ್ ಸಿಬ್ಬಂದಿ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀರಿ. ಸೊ ಏನಿದೆ ನೋಡ್ಬಿಟ್ಟು ಅವ್ರ ಪಾಪ ತೀರಾ ಬಡವರವರು, ಹಾಗಾಗಿ ಅವ್ರಿಗೇನೋ ಸ್ವಲ್ಪ ಪರಿಹಾರ ಕೊಡಿಸ್ಬೇಕಂತ ಮನವಿ ಮಾಡ್ತೀನಿ.